Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ mokshitha ಮತ್ತು ugram manju ಮುಕ್ ನಮ್ಮ ಬಿಗ್ ಬಾಸ್ ಲೆವೆನಲ್ಲಿ ಯುವರಾಜನ ಯುವರಾಣಿ ಮತ್ತು ಮಹಾರಾಜ ಅಂತಲೇ ಹೇಳ್ಬೋದು. ಇವರೊಬ್ಬರ ಜೋಡಿ ನಿಜವಾಗ್ಲೂ ಬಿಗ್ ಬಾಸ್ ಲೆವೆನಲ್ಲಿ ಒಂದು ಮೋಡಿನ ಉಂಟು ಮಾಡಿತ್ತು ಅಂತಲೇ ಹೇಳ್ಬೋದು. ಇವರಿಬ್ಬರ ಒಂದು ಕಾಂಬಿನೇಷನಲ್ಲಿ ಏನೆಲ್ಲ ಎಪಿಸೋಡ್ಸ್ ಬಂದಿತ್ತು, ತುಂಬಾ ಇಷ್ಟಪಟ್ಟಂತಹ ಒಂದು ಜೋಡಿ ಅಂತಲೇ ಹೇಳ್ಬೋದು. ugram manju ಮತ್ತು ನಮ್ಮ mokshitha ಅವರ ಒಂದು ಸಾಂಗು ಫೇಮಸ್ ಆಕಾಶದಲ್ಲಿ ನೀ ದೀಪವಾದೆ ಒಂದು ಸಾಂಗ್ ಇರ್ಬೋದು, ಎಲ್ಲ ಕೂಡ ತುಂಬಾ viral ಆದಂಥದ್ದು ಅಂತಲೇ ಹೇಳ್ಬೋದು. ಇನ್ನು ugram manju ಮತ್ತು mokshitha ಅವರು ಎಲ್ಲಿ ಕಾಣಿಸ್ಕೋತಾ ಇದ್ದಾರೆ ಅಂತ ನೋಡೋದಾದ್ರೆ, ಸಾರಾ ಫ್ಯಾಷನ್ ಇವೆಂಟಲ್ಲಿ ಇವರು ಗೆಸ್ಟ್ ಆಗಿ ಹೋಗ್ತಾರೆ. ಅಲ್ಲಿರುವಂತಹ ಪಾರ್ಟಿಸಿಪೆಂಟ್ಗಳಿಗೆ ಇದ ಇದನ್ನು ಕೂಡ ಕೊಡ್ತಾರೆ, ಪ್ರೈಸ್ಗಳನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಾರೆ ಇವರಿಬ್ರು ಕೂಡ. ಅದ್ರ ಜೊತೆಗೆ ಇವರ ಒಂದು ಮಾತುಗಳು, ಮೋಕ್ಷಿ ಮಾತುಗಳಿರ್ಬೋದು, ನಮ್ಮ ugram manju ಅವರ ಮಾತುಗಳಿರ್ಬೋದು, ಕೇಳೋದಕ್ಕೆ ಒಂಥರ ಹಿಂಪನ್ಸ್ತು. ತುಂಬಾ ಚೆನ್ನಾಗಿ ಮಾತಾಡಿದರು. ಮತ್ತು ಆ ಇವೆಂಟ್ ಪೂರ್ತಿಯಲ್ಲಿ ನಿಜವಾಗ್ಲೂ ಅಲ್ಲಿರುವಂಥ ಕ್ರೌಡ್ಸ್ ಎಲ್ಲರೂ ಕೂಡ ತುಂಬಾ ಮೋಕ್ಷಿ ಮೋಕ್ಷಿ ಅಂತ ಕೂಗ್ತಾಯಿದ್ರು, ಯುವರಾಣಿ ಅಂತ ಕೂಗ್ತಾಯಿದ್ರು. ನಮ್ಮ ugram manju ಅವರಂತೂ ಫುಲ್ಲು ಫ್ಯಾನ್ಸ್ಗಳೇನಿದ್ದಾರೆ ಎಲ್ಲರೂ ಕೂಡ ಉಗ್ರ ಮಂಜುನ ಕು ಕಿರ್ಚ್ತಾ ಇದ್ದಾರೆ. ಮ್ಯಾಕ್ಸ್ ugram manju ಹೋಗಿ ಈಗ ಮ್ಯಾಕ್ಸ್ ಮಂಜು ಆಗಿದ್ದಾರೆ ಅಂತ ಹೇಳ್ಬೋದು. ಮ್ಯಾಕ್ಸ್ ಚಿತ್ರದ ಮೂಲಕ ನಮ್ಮ ಸುದೀಪ್ ಸರ್ ಜೊತೆ ನಟಿಸಿರುವಂತಹ ನಮ್ಮ ugram manju ಅವರು ಮ್ಯಾಕ್ಸ್ ಮಂಜು ಆಗಿ ಬದಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ugram manju ಇರ್ಬೋದು, ನಮ್ಮ mokshitha ಇರ್ಬೋದು, ಇಬ್ಬರ ಒಂದು ಜೋಡಿನ ಜನ ಇಷ್ಟಪಟ್ಟಿದ್ರು ಅಂತಲೇ ಹೇಳ್ಬೋದು. ಜನ ತುಂಬಾ ಲೈಕ್ ಮಾಡಿದಂತಹ ಒಂದು ಜೋಡಿ. ಅದರಲ್ಲೂ ಕೂಡ ಇವರ ಅಣ್ಣ ತಂಗಿ ಬಾಂಡಿಂಗ್ ಏನಿತ್ತು, ಅಣ್ಣ ತಂಗಿ ಬಾಂಡಿಂಗ್ನ ತುಂಬ ಜನ ಇಷ್ಟಪಟ್ಟರು. ಅದ್ರ ಜೊತೆಗೆ ಇವರಿಬ್ಬರ ಒಂದು ಕಾಂಬಿನೇಷನಲ್ಲಿ ಏನು ಸಾಂಗ್ ಬರ್ತಾಯಿತ್ತಂದರೆ ಆಕಾಶದಲ್ಲಿ ನೀ ದೀಪವಾದೆ ಅದಿರ್ಬೋದು, ಮತ್ತು ಒಂದು ಟಾಸ್ಕ್ಗಳಿರ್ಬೋದು. ಇವ್ರಿಗೆ ಆಪೋಸಿಟ್ ಆಗಿ ಯುವರಾಣಿಯಾಗಿ ನಮ್ಮ mokshitha ಇದ್ದರೆ, ಮಹಾರಾಜನಾಗಿ ನಮ್ಮ ugram manju ಇದ್ದರು. ಆ ಟಾಸ್ಕ್ಗಳಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಜೊತೆ ಜೊತೆಯಾಗಿ ಒಂದು ಇವೆಂಟ್ಸ್ ಕೂಡ ಕಳೀತಾ ಇದ್ದಾರೆ ಇವರಿಬ್ಬರ ಜೋಡಿಯಲ್ಲಿ. ಆಕಾಶದಲ್ಲಿ ದೀಪ ನೀ ದೀಪವಾದೆ ಅಂತ ಸಾಂಗ್ ಕೂಡ ಹೇಳ್ತಾರೆ, ಮತ್ತು ಮೋಟಿವೇಶನ್ ಸ್ಪೀಚ್ ಕೂಡ ಮಾಡ್ತಾರೆ ಮೋಕ್ಷಿ ಅವರು. ಸರಳವಾಗಿ ಸುಂದರವಾಗಿ ಕಾಣಿಸ್ಕೊಂಡಿದ್ದಾರೆ. ಒಂದು ಗೋಲ್ಡನ್ ಡ್ರೆಸ್ಸಲ್ಲಿ ಸೂಪರಾಗಿ ಕಾಣಿಸ್ಕೊಂಡಿದ್ದಾರೆ. ನಮ್ಮ ಮ್ಯಾಕ್ಸ್ ಮಂಜು ಜೊತೆ ಒಂದು ಈ ಒಂದು ಆಕಾಶದ ದೀಪದಲ್ಲಿ ಸಾಂಗ್ ಕೂಡ ಆಡಿದ್ದಾರೆ. ಸಾರಾ ಫ್ಯಾಷನ್ ಇವೆಂಟಲ್ಲಿ ಇವರಿಬ್ಬರು ಭಾಗವಹಿಸಿದ್ರು, ಅಂದರೆ ಗೆಸ್ಟಾಗಿ ಭಾಗವಹಿಸಿದ್ರು ಅಂತ ಹೇಳ್ತಾ, ಯಾರಿಗೆಲ್ಲ ನಮ್ಮ ಮ್ಯಾಕ್ಸ್ ಮಂಜು ಮತ್ತು ತುಮಕೂರಲ್ಲಿ ನಡೆದಂತಹ ನಿನ್ನೆ ನಡೆದಂತಹ ಒಂದು ಶೋ ಇದು, ಅಲ್ಲಿ ಭಾಗವಹಿಸಿದಂಥದ್ದು ಇವರಿಬ್ಬರು ಕೂಡ ಭಾಗವಹಿಸಿದ್ರೊಂದಿಗೆ ಒಂದು ಗೆಸ್ಟ್ ಆಗಿ ಅಲ್ಲಿ ಭಾಗಿಯಾಗಿದ್ರು ಈ ಮ್ಯಾಕ್ಸ್ ಮಂಜು ಹಾಗೆ ಮೋಕ್ಷಿ ಅವರು. ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾರೆಲ್ಲ ತುಮಕೂರವರಿದ್ರಿ, ಯಾರೆಲ್ಲ ಈ ಒಂದು ಫಂಕ್ಷನ್ಗೆ ಹೋಗಿದ್ರಿ, ಅವರೆಲ್ಲ ಮಧ್ಯೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮ್ಮ ಮೋಕ್ಷಿ ಮತ್ತು ugram manju ಅವ್ರಿಗೆ ಆಲ್ the best. Next ಏನೇನು ಪ್ರಾಜೆಕ್ಟ್ ಬರುತ್ತೆ ಅದ್ರ ಬಗ್ಗೆ ನಾನು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್.